ಎಲ್ಲ ತಗಡಿಯ ತಾತಾಗಿತ್ಯ ಉಣ್ಣಿಯ ಹೊಂಬಲಾಗಿತ್ಯ ತಗಣಿ ತಾತಾಗಿತ್ಯ ಉಣ್ಣಿಯ ಹೊಂಬಲಾಗಿತ್ಯ. ಬೆಕ್ಕಿಗಂಜಿ ಬ್ಯಾರಾದನ ಇಲಿಗಂಜಿ ಮನೆ ಬೆಂಕಿ ಹಚ್ಚಿದನು.
ಎಲ್ಲ ಬಂದ ನೋಡ್ತಾರೆ ಸ್ವಾಮಿ, ಎಲ್ಲ ನೋಡ್ ಸ್ವಾಮಿ.
ಬೆಕ್ಕಿಗಂಜಿ ಬೆಕ್ಕಿಗಂಜಿ ಬ್ಯಾರಾದನು ಇಲಿಗಂಜಿ ಮನಿಯ ಬೆಂಕಿ ಹಚ್ಚಿದನು.
ಸ್ವಾಮಿ ಹಚ್ಚಾನ, ಮುಂದಿನ ಊರಾಗ ಹಚ್ಚಾನ.
ಇಂಥ ಮೂಡರನ್ನು ಹಿಡದು ತಂದು ಎಳೆದು ಜೊಗ್ಗಿ ಇಂಥ ಮೂಡರನ್ನು ಹಿಡದು ಎಳೆದ ತಂದ ಜೊಗ್ಗಿ ಕುಂಡರಸಿ ತಲೆಯನ್ನ ಬೋಳಸಿ ತಲೆಯ ಮೇಲೆ ಸುಣ್ಣವನ್ನ ಹಚ್ಚಿ ತಲೆಯ ಮೇಲೆ ಸುಣ್ಣವನ್ನ ಹಚ್ಚಿ ತಲೆಯ ಮೇಲೆ ಮೂರಣಿನ ಉಪ್ಪಿನ ಹಳ್ಳವನ್ನ ಇಟ್ಟು
ಕಾಂಗ್ರೆಸ್ ಕಾಂಗ್ರೆಸ್.
ತಲೆಯ ಮೇಲೆ ಮೂರೇಣಿನ ಉಪ್ಪಿನ ಹಳ್ಳವಿಟ್ಟು ತಲೆಯ ಮೇಲೆ ನಿಂಬಿ ಹುಳಿಯನ್ನ ಹಿಂಡಿ ಉಪ್ಪಿನ ಹಳ್ಳ ಅರಿಲಾರದ ಜಡಿಯಂದಾತ ನಮ. ಉಪ್ಪಿನ ಹಳ್ಳ ಅರಿಲಾರದ ಜಡಿಯಂದಾತ ನಮ. ನಿಜ ಶರಣ ಅಂಬಿಗಾರ ಚವಡಯ್ಯ, ನಿಜ ಶರಣ ಅಂಬಿಗಾರ ಚವಡಯ್ಯ, ನಿಜ ಶರಣ ಅಂಬಿಗಾರ ಚವಡಯ್ಯ. ಗಂಡ ಹೆಚ್ಚೆಂದು ಕೊಂಡ ಹಚ್ಚಿ ಸ್ವಾಮಿ ದಂಡ ಸ್ಥಾನವ ಹೇಳತಿ. ಕೇಳ ಸ್ವಾಮಿ,
ಹಾ, ಏನೇನೋ ಏನೇನೋ ಅಂದ ನೋಡ್ ಸ್ವಾಮಿ.
ಅಪ್ಪವ್ರ ಮುಂದೆ ಬರ್ಲಿಲ್ರಿ, ಅಪ್ಪವ್ರ ಮುಂದೆ ಬರ್ಲಿಲ್ರಿ.
ಹಾ,
ಸೈಡಿಗೆ ರಾಚಯ್ಯಪ್ಪವ್ರಿಗೆ ಕರ್ಕೊಂಡು ಬಂದ. ಕೊಳ್ಳೂರ್ದ ಸ್ವಾಮಿಗಳು ಮಕ್ಕಳಾರ.
ಮಕ್ಕಳಲ್ಲ.
ಸಂಘದ ರಾಚಾಯಪ್ಪವ್ರಿಗೆ ಕರ್ಕೊಂಡು ಬಂದಾರ. ರಾಚಾಯಪ್ಪವ್ರು ಏನ್ ಹೇಳ್ತಾರ ಅಂತ ಕೇಳಿದ್ರ,
ಹಾ
ಹೆಣ್ಣಂತಕ್ಕಂಥದ್ದು ಶ್ರೇಷ್ಠ ಇಲ್ಲ, ಗಂಡ ಅಂತಕ್ಕಂಥದ್ದು ಶ್ರೇಷ್ಠ ಅದ, ಗಂಡ ಅಂತಕ್ಕಂಥದ್ದು ಶ್ರೇಷ್ಠದ ಅಂತ ಹೇಳ್ತಾರ.
ಹಾ
ಪ್ರಪ್ರಥಮವಾಗಿ ಮೊದಲು ಸೃಷ್ಟಿ ಆಗುವಾಗ ನೀರೇ ನಿರಂಕಾರ ಇತ್ತು, ಗಂಗಾ ತಾಯಿನೇ ಇದ್ದಿದ್ದಿಲ್ಲ, ನಿಂದೇನು ಇದ್ದಿದ್ದಿಲ್ಲ ಅವಾಗ. ಪ್ರಪ್ರಥಮವಾಗಿ ಸೃಷ್ಟಿಯಾಗಿ ತಯಾರಿ ಆಗುವಾಗ ಗಂಗಾನೇ ಇದ್ದಿದ್ದು, ನಿಂದ ಏನು ಇದ್ದಿದ್ದಿಲ್ಲ ಅವಾಗ ಆತ. ಅವಾಗ ಹೇಳ್ತಾನಂತ ಪರಮಾತ್ಮ, ಯಾವಾಗ ಒಂದು ದೆವ್ವಿ ಕಳಿಸ್ತಾನಂತ ಹೋಗಿ ಮಣ್ಣು ತೊಂಬ, ಮೂರು ಗುಡ್ಡದ ಹಚ್ಚಿದ ಮಣ್ಣು, ಏಳು ಗುಡ್ಡದ ಹಚ್ಚಿದು ಲೇಂಟಿ ಖೇಡ ಹಾರ್ಕೂಡ ಸಡಗರ ಆಚಗಡ ಗುಡ್ಡದ ಆಚಗಡ ತಂದು ಮುದ್ದೆ ಮಾಡ ಮಣ್ಣ ಮುದ್ದೆ ಮಾಡಿದ್ರೊಳಗೆ ನಾ ಜೀವ ತುಂಬ್ತೀನಿ ಅಂತ ಪರಮಾತ್ಮ ಭಪ್ಪರ ಗಬ್ರು.
ಹಾ
ನೀ ಮಣ್ಣು ತಂದು ಗುಂಪಿ ಮಾಡು, ನಾ ಜೀವ ತುಂಬ್ತೀನಿ ಅಂತನಂತ ಪರಮಾತ್ಮ. ಬ್ರಹ್ಮ ವಿಷ್ಣು ರುದ್ರ ಇವರು ಮೂವರು ಹುಟ್ಟಿ ಬರಬೇಕಾದ್ರೆ ಒಂದು ಪಟ್ಟಣ ತೊಟ್ಟಿದ್ರು, ಒಂದು ಪಣ ತೊಟ್ಟಿದ್ರು. ಹೇಗ ಪಣ ತೊಟ್ಟಿದ್ರು ಅಂತಂದ್ರೆ, ದೇವಿ ಯಾವಾಗ ಅನುಗ್ರಹ ಮಾಡಿದಾಗ ಇವರು ಮುಂದೆ ಹುಟ್ಟು ಬರ್ತಾರ. ನಾದಿ ಕಮಲದೊಳಗ ವಿಷ್ಣು ಹುಟ್ಟು ಬರ್ತಾನ, ಬ್ರಹ್ಮ ಕಮಲದೊಳಗ ಹುಟ್ಟು ಬಂದಾಗ ಆವಿ ಹೊಟ್ಟಿಲಿಂದ ಇವ ವಿಷ್ಣು ತಯಾರಾಗಿ ಬಂದಿರ್ತಾನ. ಬಂದಿರುವಾಗ ದೇವಿ ಶ್ರಾಪಲಿಂದ ಮುಂದೆ ಬಂದಿರ್ತಾರ. ಬಂದಾಗ ರುದ್ರಗ ಮೂವರಿಗೆ ಒಂದೊಂದು ಚಾದ ಬೇಡ್ತಾರೆ ಇವರು, ಮೂವರು ಒಂದೊಂದು ನನಗೆ ದಂಡ ಕೊಡು ಅಂತಂದಾಗ ಬ್ರಹ್ಮ ವಿಷ್ಣು ರುದ್ರ ಇವ್ರು ಮೂವರಿಗೆ ಒಂದೊಂದು ದಂಡ ಕೊಡು ಅಂತಂದಾಗ ಯಾಕಾಗಲಕ್ಕಂದು ದೇವಿ ಅವರಿಗೆ ಒಂದೊಂದು ಕೆಲಸ ಹಚ್ಚುತ್ತಾಳ. ನೀವೊಂದು ಸೃಷ್ಟಿ ತಯಾರು ಮಾಡು, ನೀವೊಂದು ಜೀವಕಾಲ ತಯಾರು ಮಾಡು, ನೀವೊಂದು ಇದ್ರದೊಳಗ ತುಂಬ ಅಂತೇಳಿ ದೇವಿ ಹೇಳಿದಾಗ ಯಾಕಾಗಲಕತ್ತಾನ ರುದ್ರ, ಯಾಕಾಗಲಕತ್ತಾನ ರುದ್ರ ಪರಮಾತ್ಮ ಅಂತಾನ.
ಹಾ
ಅಂದಾಗ ಪರಮಾತ್ಮ ಎಲ್ಲಿ ಹೋಗ್ತಾನಂತ ಕೇಳಿದ್ರ ಮತ್ತ ಭೂಮಿ ತಾಯಿ ಬಳಿ ಹೋಗಿ ಕೆದರಿ ಮೂರು ಹಿಡಿ ಒಳಗಿಂದ ಮಣ್ಣು ತೋಬೇಕಂತ ಈ ಪರಮಾತ್ಮ ಒಳಗ ಹೋಗಿ ಪಾರ್ವತಿ ಬಳಿ ಕೇಳ್ತಾನೆ. ಕೇಳಿದಾಗ ಇವ ಮೂರು ಹಿಡಿ ಮಣ್ಣು ತೋ ಅಂತ ಕೇಳಿದಾಗ ದೇವಿನೇ ಇದ್ದಿರ್ತಾಳ. ಅಲ್ಲಿ ಕಿತ್ತಿ ಮಣ್ಣು ತೋಬುವಾಗ ಆಕಿ ಕೈ ಹಿಡಿದಿರ್ತಾಳ. ಯಾಕಂತ ಕೇಳಿದ್ರೆ ಎತ್ತಿ ಮಣ್ಣು ತೆಗೆಯುವಾಗ ಕೈ ಹಿಡಿದಿರ್ತಾಳ.
ಇಲ್ಲಾಗಿಲ್ಲ.
ನೀ ಎತ್ತಿ ಮಣ್ಣು ಒಯ್ಲಿಕತ್ತೀರಿ ಖರೆಯದ, ಇದು ಮತ್ತೆ ಭರ್ತಿ ಮಾಡ್ಬೇಕ್ಯಾರು?
ಹಾ ಇದು ಬರ್ಲಿ ಹಾದಿ.
ನೀ ಒಳಗಿಂದು ಎತ್ತಿ ಮಣ್ಣು ಒಯ್ಲಿಕತ್ತಿದಿ, ನೀನ ಜೀವಕಾಲ ತುಂಬಿಲ್ಲ, ಗಂಡನು ಮಾಡಿಲ್ಲ, ಅದ್ರಾಗ ಹೆಣ್ಣನು ಮಾಡಿಲ್ಲ, ಎತ್ತಿ ನೀವು ಒಯ್ಲಿಕತ್ತಿದಿ, ಇದಕ್ಕೆ ಭರ್ತಿ ಯಾರು ಮಾಡ್ಬೇಕಂದಾಗ ಅವ ಪರಮಾತ್ಮ ಇದ್ದವ ಹೇಳ್ತಾನ, ನಾ ತಂದು ಭರ್ತಿ ಮಾಡ್ತೀನಿ, ನಾ ಜೀವಕಾಲ ತುಂಬುತ್ತೀನಿ, ನಾ ತಂದು ಭರ್ತಿನ ಮಾಡ್ತೀನಿ ಅಂದಾಗ ಬ್ರಹ್ಮ ಅವಾಗ ಸೃಷ್ಟಿಕರ್ತ ತಯಾರು ಮಾಡಿ ಅದು ಜೀವಕಾಲ ತಯಾರು ಮಾಡ್ತಾನ. ಅವಾಗ ಹೆಣ್ಣ ಗಂಡ ಗೊಂಬಿ ಮಾಡಿ ತಯಾರು ಮಾಡಿ ಇಟ್ಟಾಗ, ಮಣ್ಣಿನೊಳಗ ಹೆಣ್ಣ ಗಂಡ ಗೊಂಬಿ ಮಾಡಿ ತಯಾರು ಮಾಡಿಟ್ಟಾಗ ಮೊದಲು ಅದ್ರದೊಳಗ ಕಾಲದ ತುಂಬಿರ್ತಕ್ಕಂಥದ್ದು ಹೆಣ್ಣ, ಆಮೇಲೆ ತುಂಬಿರ್ತಕ್ಕಂಥದ್ದು ಗಂಡ,
ಹಾ
ಆಮೇಲೆ ತುಂಬಿರ್ತಕ್ಕಂಥದ್ದು ಗಂಡ, ಫಸ್ಟ್ ತುಂಬಿರ್ತಕ್ಕಂಥದ್ದು ಹೆಣ್ಣ. ಅದಕ್ಕಾಗಿ ಹೆಣ್ಣ ಕೆಳಗ ಭೂಮಿಗೆ ಹತ್ತಿ ಬೀಳ್ತದ, ಗಂಡ ಅದ್ರ ಮೇಲೆ ಬೀಳ್ತದ.
ಅರ್ಥ ಆಯ್ತು? ಅರ್ಥ ಆಗಿಲ್ಲ ಲೌಡಿ ನಿನಗಿನ ಯಾವಾಗ ಅರ್ಥ ಆಗ್ತದೆ? ಆಗ್ಯದಲ್ರಿ ಯಾಕ ಅರ್ಥ ಆಗ್ಯದ? ಅದಕ್ಕೆ ಕೆಳಗೆ ಇದು ಬಿದ್ದಾಗ ಅದು ಹಿಂದಿನ ಮ್ಯಾಲ ಬಿದ್ದಾಗ ಅವಾಗ ಸೃಷ್ಟಿ ತಯಾರಾಗ್ತದೆ. ಹೆಣ್ಣ ಗಂಡ ಜೋಡಿ ಜವ ತಯಾರಾಗ್ತದೆ. ಅದು ತಯಾರಾಗಾಗಿ ಯಾಕಂತ ಕೇಳಿದ್ರೆ ಪರಮಾತ್ಮಾಗ ಅವಾಗ ದೇವಿ ಹೇಳಿದ್ರು, ಅದು ಗುಂಡಿ ಯಾವಾಗ ತುಂಬುತ್ತಿ ಅಂತ ಹೇಳಿದ್ರು. ಇವ ತುಂಬಲಿಕ್ಕೆ ಆಲಾರ ಬಡ್ಡಿಗೆ ದೇವಿ ಅಂತಾಳ, ನೀ ಸತ್ರ ನಿನ್ನ ಮಣ್ಣಿಗೆ ನಾ ಹೆಗಲು ಕೊಡಲ್ಲ,
ಹಾ
ಅದೇ ಬ ಸತ್ತ ಬಳಿಕ ಆಕೆ ಭರ್ತಿ ಮಾಡ್ಬೇಕೆ, ಹಗಲು ಕೊಡ್ಬೇಕಾಕೆ.
ಹಾ
ನೀ ಸತ್ರ ನಾ ನಿನ್ನ ಹೆಗಲು ಕೊಡಲ್ಲ, ನೀ ನನ್ನ ಗುಂಡಿ ಯಾವಾಗ ಮಣ್ಣು ಭರ್ತಿ ಮಾಡ್ತಿ ಅವಾಗ ನೀನು ಹೆಗಲು ಕೊಡ್ತೀನಿ ಅಂತ ಹೇಳ್ತಾಳಕಿ. ಅವಾಗ ಎಲ್ಲಿತ್ತ ಅಪ್ಪ ನಿನ್ನ ತಾಕತ್ತ, ನಿನ್ನ ಗಂಡ ಎಲ್ಲಿತ್ತವ? ನೀನ ಅದು ನೀ ಋಣ ಮುಟ್ಸಿಲ್ಲ, ಅದಕ್ಕಾಗಿ ಹೆಣ್ಣು ಬಂದು ನಿನ್ನ ಗಂಡಿನ ಹೆಣತ, ನಾ ಬಂದು ನೀನ್ ಹೆಣತ ಹೆಗಲು ಕೊಡಲ್ಲ.
ಹೆಗಲ ನೀನ್ ಒಯ್ಯಾಗ ನೀ ಒಯ್ಯಾಗ ನಾ ಹೆಗಲ ಕೊಡಲ್ಲ.
ಗಂಡ ಹೆಚ್ಚನ್ನು ಕೊಂಡ ಹಚ್ಚಿ ಸ್ವಾಮಿ ದಡ್ಡ ಸ್ಥಾನವ ಹೇಳತಿ, ಮಾಡಿ ಮನೆಯ ಹೆಣ್ಣ ಜೋಡಿ ಇಲ್ಲದರ ಸಂಸಾರ ಹ್ಯಾಂಗ ಮಾಡತಿ, ಕುಂಡಿಲಿ ಮಕ್ಕಳ ಹ್ಯಾಂಗ ಹಡಿತಿ, ಕೊಳ್ಳದಾಗ ದೀಪ ಇಲ್ಲದ ಕೂಡ್ತಿ. ಗಂಡ ಹೆಚ್ಚ ಎಂದು ಕೊಂಡ ಹಚ್ಚಿ ನೀ ದಡ್ಡ ಸ್ಥಾನವ ಹೇಳತಿ, ಮಾಡಿ ಮನೆಯ ಹೆಣ್ಣ ಜೋಡಿ ಇಲ್ಲದರ ರಾಚಯ ಸಂಸಾರ ಹ್ಯಾಂಗ ಮಾಡ್ತಿ, ಕುಂಡಿಲಿ ಸಿರ್ಮಂತ ಹ್ಯಾಂಗ ಹಾಡಿತಿ, ಕೊಳ್ಳೂರಾಗ ದೀಪ ಇಲ್ದಂಗ ಕೂಡ್ತಿ. ಜೋಡಿಲೆ ಇದ್ದರ ನಡೀತದ ಸಂಸಾರ, ಗಂಡು ಹೆಣ್ಣು ಸತಿ ಪಾತಿ. ನಾವೇ ಬಿಟ್ಟಿಲ್ಲ ಅಂದಿಲ್ಲ, ಜೋಡಿ ಇದ್ರೆ ನಡೀತದೆ. ಒಳಗೆ ಸ್ವಲ್ಪ ಒಳಗೆ ಇವರು ದುಶ್ಮನ್ ಆಯ್ತಂತಂದ್ರೆ ಹಾಳಾಗಿ ಹೆಂಡಿ ಹಾಕದಂಗ ಆಗ್ತದೆ. ಜೋಡಿಲೆ ಇದ್ದರ ನಡೀತದ ಸಂಸಾರ, ಗಂಡು ಹೆಣ್ಣು ಸತಿ ಪಾತಿ. ಕೂಡಿಕೊಂಡು ಸುಖದಿಂದ ಇದ್ದರ ಸಂತಾನ ಆಗುತ್ತೈತಿ, ಕೂಡಿಕೊಂಡು ಸುಖದಿಂದ ಇದ್ದಾರ ಮಕ್ಕಳು ಹುಟ್ಟುತ್ತೈತಿ.
ನೋಡಿಯ ಕೊಳ್ಳ ಶೋಧವ ಮಾಡಿ ತೆಗೆದು ಪುರಾಣ ಪೋತಿ. ಎರಡು ಬಿಟ್ಟು ಹಾಡಂದರ ನೀ ಕೊಳ್ಳೂರ್ಕೆ ಓಡಿ ಹೋಗುತ್ತಿ. ಎರಡು ಬಿಟ್ಟು ಹಾಡಂದರ ನೀ ಕೊಳ್ಳೂರ್ಕ ಓಡಿ ಹೋಗತ್ತಿ. ಕರ್ಬಸಯ್ಯ ಕೊಳ್ಳೂರ್ಕ ಓಡಿ ಹೋಗತ್ತಿ. ಕರ್ಬಸಯ್ಯ ಕೊಳ್ಳೂರ್ಕ ಓಡಿ ಹೋಗತ್ತಿ. ಭಸ್ಮಾಸುರ ಭಸ್ಮಾಗಿ ಹೋದಾನೋ ಹೆಣ್ಣಿನ ಕಾಲಾಗ. ಭಸ್ಮಾಸುರ ಭಸ್ಮಾಗಿ ಹೋದಾನೋ ಹೆಣ್ಣಿನ ಕಾಲಾಗ. ವಿಶ್ವರ್ಯ ವೀರ್ಯ ಚೆಲ್ಲಿಕೊಂಡಿದಾನೋ ಮೋಹಿಸಿ ಬಿಲ್ಗಣಿಗ. ವಿಶ್ವರ್ಯ ವೀರ್ಯ ಚೆಲ್ಲಿಕೊಂಡಿದಾನೋ ಮೋಹಿಸಿ ಬಿಲ್ಗಣಿಗ. ವಿಶ್ವರ್ಯ ವೀರ್ಯ ಚೆಲ್ಲಿಕೊಂಡಿದಾನೋ ದುಷ್ಟ ಕೀಚಕ ನಷ್ಟವಾಗಿ ಹೋದ ದ್ರೌಪದಿ ಕಾಲಾಗ. ಸಹಸ್ರ ಯೌನಿ ಶರೀರಕ್ಕ ಪಡಕೊಂಡ ಇಂದ್ರ ತಾಸಿನ್ಯಾಗ. ಸಹಸ್ರ ಯೌನಿ ಸಹಸ್ರ ಯೌನಿ ಶರೀರಕ್ಕ ಪಡಕೊಂಡ ಇಂದ್ರ ತಾಸಿನ್ಯಾಗ. ಕೇಳೋ ಸ್ವಾಮಿ ಇಂದ್ರ ತಾಸಿನ್ಯಾಗ, ಕೇಳೋ ಸ್ವಾಮಿ ಇಂದ್ರ ತಾಸಿನ್ಯಾಗ. ಭಸ್ಮಾಸುರ ಭಸ್ಮಾಗಿ ಹೋದಾನೋ ಹೆಣ್ಣಿನ ಕಾಲಾಗ. ನೋಡ್ರಿ, ಇದು ಸ್ವಲ್ಪ ವಿಚಾರ ಮಾಡಿ ತಿಳಿಸಿ ಹೇಳಿದ್ರೆ ಚಲೋ ಆಗ್ತದೆ. ಯಾಕಂತ ಕೇಳಿದ್ರೆ ಪ್ರತಿ ಹೇಳಿ ಹೇಳಿ ಭಾಷಣ ವಾಜ್ಯಾಲ ತೋರುತ್ತಲ್ಲ ಸ್ವಾಮಿ. ಭಸ್ಮಾಸುರ ಹೆಣ್ಣಿನ ಕಾಲಾಗ ಹ್ಯಾಂಗ ಭಸ್ಮ ಆಗ್ಯಾನ ಅಂತಕ್ಕಂಥದ್ದು ಹೇಳಂದ್ರೆ ಹೇಳ್ತೀನಿ, ಬೇಡ ಅಂದ್ರೆ ಮತ್ತೆ ಚಾಲೂ ಮಾಡ್ತೀನಿ. ಹೇಳ ಅಂದ್ರ ಅಪ್ಪಣಿ ಕೇಳ್ರಿ, ಭಸ್ಮಾಸುರ ಹ್ಯಾಂಗ ಭಸ್ಮ ಆಗ್ಯಾನ ಅಂತ ಕೇಳಿದ್ರ ಇವನಿಗೆ ಪರಮಾತ್ಮಗ ಭಸ್ಮಾಸುರ ಬೇಕಾಗಿದ್ದನು.
ಹಾ
ಸೃಷ್ಟಿ ಸುಟ್ಟು ಹಾಕೋದಕ್ಕಾಗಿ ಇವನಿಗೆ ಭಸ್ಮಾಸುರ ಬೇಕಾಗಿದ್ದನು. ಭಸ್ಮ ಹೋಮ ಹುಟ್ಟಬೇಕಾದ್ರೆ ಅದ್ರೊಳಗ ಭಸ್ಮ ಬೇಕಾಗಿತ್ತು, ಭಸ್ಮಾಸುರ ಹುಟ್ಟು ಬರಬೇಕಾಗಿತ್ತು. ಅದಕ್ಕಾಗಿ ಪರಮಾತ್ಮ ಒಂದು ಭಸ್ಮಾಸುರಗ ತಯಾರು ಮಾಡ್ಬೇಕಂತ ಭಸ್ಮಾಸುರಗ ಒಂದು ಅಪ್ಪಣೆ ಮಾಡಿ ಕೇಳಿಕೊಂಡಾಗ ಭಸ್ಮಾಸುರ ಮೊದಲ ಹೆಸರು ಭಸ್ಮಾಸುರ ತಿದ್ದಿದ್ದಿಲ್ಲ. ಅವನಿಗೆ ಅಪ್ಪಣೆ ಮಾಡಿ ಕೇಳಿಕೊಂಡಾಗ ಭಸ್ಮ ಅಂತಕ್ಕಂಥದ್ದು ಎದ್ದು ಬರಬೇಕಾದ್ರೆ ಅಪ್ಪಣೆ ಮಾಡದ್ದ. ಮಾಡಿದಾಗ ಅವ ಹೇಳದ್ದ, ನಾ ಹುಟ್ಟಿ ಬರುತ್ತೀನಿ ಪ್ರಭು, ನಾ ಹುಟ್ಟಿ ಬರುತ್ತೀನಿ, ಆದ್ರೆ ಹುಟ್ಟಿ ಬರುತ್ತೀನಿ ಶಂಕರ, ಆದ್ರ ಪರಮಾತ್ಮ ನಿನ್ನ ಕೈದೊಳಗ ನನ್ನ ಸಾವ ಇದ್ದಿರಬಾರ್ದು, ನಾ ಹುಟ್ಟಿ ಬರ್ತೀನಿ ಅಂತ.
ಹಾ
ಎಂತಿಂತ ಬೇಡಿಕೆ ಬರ್ತಾರ ನೋಡಿ ಈಗಿನ ಕಲಿಯುಗದೊಳಗ ಮಕ್ಕಳಾರ ಹ್ಯಾಂಗಾರ ಅಂತ ಕೇಳಿದ್ರೆ ಹುಟ್ಟಿ ಬರ್ಬೇಕಾದ್ರೆ ಅಪ್ಪ ನನಗೆ ಮೊಬೈಲ್ ಬೇಕು, ಅವಾಗ ಹುಟ್ಟಿ ಬರ್ತೀನಿ ಅಂತ ಬರ್ಲ. ಹಂಗ ನಿನ್ನ ನನ್ನ ಸಾವ ನಿನ್ನ ಕೈದೊಳಗಿದ್ದಿರಬಾರ್ದು, ನನ್ನ ಕೈದೊಳಗಿದ್ದಿರ್ಬೇಕು, ನಾ ಹುಟ್ಟಿ ಬರ್ತೀನಿ ಅಂದಾಗ ಅನಿವಾರ್ಯ ಇತ್ತು ಪರಮಾತ್ಮಗ. ಅನಿವಾರ್ಯಕ್ಕಾಗಿ ಪರಮಾತ್ಮ ಅಂತ ನಾ ಯಾಕೆ ಎದ್ದಿ ಬಾ, ನಿನ್ನ ಸಾವ ನಿನ್ನ ಕೈದೊಳಗ ಎಲ್ಲಿ ತೋತಿ ಅಂದಾಗ ನಡು ಅಳತ್ತಿದಾಗ ನಾ ತೋತೀನಿ, ನಾ ಹುಟ್ಟಿ ಬರ್ತೀನಿ ಅಂತಂದಾಗ ಎದ್ದಿ ಬಾ ಅಂತಾನೆ. ಎದ್ದಿ ಬಾ ಅಂದಾಗ ಎದ್ದಿ ಬರ್ತಾನ. ಎದ್ದಿ ಬಂದು ಇವ ಮುಂದೆ ಭಸ್ಮ ತಯಾರು ಮಾಡ್ತಾನ. ಎಲ್ಲ ಏನೇನು ಲಂಕಕ್ಕೆ ಬೆಂಕಿ, ಯಾವ ಏನೇನು ಬೆಂಕಿ ಹಚ್ಚಲಿತ್ತು, ಲಂಕ ಬೆಂಕಿ ಅಲ್ರಿ, ಯಾವ ಏನೇನು ಬೆಂಕಿ ಹಚ್ಚಲಿತ್ತು ಹಸ್ತಾನ. ಪರಮಾತ್ಮ ಸಂಕಟ ಸಾತಿದ್ದಿರ್ತಾನ, ಹಸ್ತಾನ. ಇವ ಕಿಡಿಗೇಡಿ ಭಸ್ಮಾಸುರ
ಹಾ
ಪಾರ್ವತಿ ಮೇಲೆ ನಿಗಾ ಹಾಕ್ತಾನೆ. ಕುಲಿಗೇಡಿ ನಮ್ಮ ಶ್ರೀಮಂತನ ಅಂತ
ಹಾ ಹಿಂಗ ಹಂಗ ಹಂಗ ಹಂಗ
ಪಾರ್ವತಿ ಮೇಲೆ ನಿಗಾ ಹಾಕ್ತಾನ.
ಹ್ಮ್
ಕುಲಿಗೇಡಿ ಶ್ರೀಮಂತನಂತವ ಪಾರ್ವತಿ ಮೇಲೆ ನಿಗಾ ಹಾಕ್ತಾನ. ನಮ್ಮ ಕರ್ಮ ಸಪ್ಪನಂತವ್ರು ಅಲ್ಲ, ಅಲ್ಲ ರಾಚಾಯನಂತವ್ರು, ರಾಚಾಯನಂತವ್ರು ಪಾರ್ವತಿ ಮೇಲೆ ನಿಗಾ ಹಾಕಿದಾಗ ಪರಮಾತ್ಮ ದೃಷ್ಟಿಲಿ ಕಣ್ಣಿಲಿ ನಿಗರಿ ನೋಡ್ತಾನೆ, ರಕ್ತ ಕಣ್ಣು ಮಾಡ್ತಾನೆ, ಚಿತ್ರ ಮಾಡ್ತಾನೆ, ಮೂರು ನೇತ್ರ ತೆರೆದು ನೋಡ್ತಾನೆ.
ಹಾ
ಒಪ್ಪಂಗಿಲ್ಲ ಗಬ್ರು.
ಹಾ
ತೆರೆದು ನೋಡಿದ್ರೆ ಅಷ್ಟೇ ಭೀಕರನಿಂದ ಒಪ್ಪದ್ ನೋಡಿದ್ರು ಅವ ಅಂಜಂಗಿಲ್ಲ. ಅಂಜಲಾರದ ಮಟ್ಟಿಗೆ ಒಂದು ಪರಮಾತ್ಮ ಪಾರ್ವತಿ ಕುಂತ ಅನ್ವೇಷದೊಳಗ ಸೀತಾನ ಪಾರ್ವತಿನ ಗಪ್ಪತಿ ಹಿಡ್ಕೊಂಡು ಎತ್ಕೊಂಡು ಪಾರ್ ಹಾಕ್ತಾನ.
ಹಾ ಡ್ಯಾನ್ಸ್
ಹಿಡಿದು ಎತ್ಕೊಂಡು ಪಾರು ಓಡಿ ಹೋಗ್ತಾನ. ಓಡಿ ಹೋಗಾಗ ಪರಮಾತ್ಮಗ ಬಿಕ್ಕಟ್ಟು ಬರ್ತದ, ಇನ್ ಏನು ಮಾಡ್ಬೇಕು, ಹ್ಯಾಂಗ ಮಾಡ್ಬೇಕು, ಹ್ಯಾಂಗ ಹುಡ್ಕೊಂಡು ತರಬೇಕಂದಾಗ ಅವ ಓಡಿ ಹೋಗಿ ಕಡ ಓಡಿ ಹೋಗಿ ಒಂದು ದೊಡ್ಡ ಆಲದ ಗಿಡ ಇರ್ತದ, ಮುದ್ರಿಗೆ ಅಂತ ಊರ ಆಲದ ಗಿಡ, ಅದರ ಕೆಳಗ ಕೂತು ಪಾರ್ವತಿಗೆ ತೋಡು ನರ್ತನೆ ಮಾಡ್ತಾನೆ. ಹೆಗಲ ಮೇಲೆ ಕೈ ಹಾಕೊಂಡು ನರ್ತನೆ ನಡೆಸ್ತಾನೆ.
ಹಾ ಹಾ ಪರಮಾತ್ಮ
ಹೆಗಲ ಮೇಲೆ ಕೂತು ಪಾರ್ವತಿಗೆ ತೋಡು ಭಸ್ಮಾಸುರ ನರ್ತನೆ ಮಾಡ್ತಾನೆ. ನರ್ತನೆ ಮಾಡುವಾಗ ಭಸ್ಮಾಸುರ ನರ್ತನೆ ಮಾಡುವಾಗ ಯಾರಿಗೂ ಅಂಜಿಕೆ ಆಗದಲ್ರಿ, ಹೆಂಡತಿಗೆ ತೋಡೋದ್ರೆ ಯಾರಿಗೂ ದುಃಖ ಬರೋದು. ಹಾಗ ಬಂದಾಗ ಪರಮಾತ್ಮ ದುಃಖ ಬರ್ತದ. ಮ್ಯಾಲ ಗಿಡ ಏರಿ ಮ್ಯಾಲ ಗಿಡದೊಳಗ ಕೂತಿರ್ತಾನ. ಗಿಡದೊಳಗ ಕೂತು ಹೆಂಡತಿನ ಭಸ್ಮಾಸುರ ತೋಡಿ ತಿರುಗಾಡುವಾಗ ಮ್ಯಾಲ ಪರಮಾತ್ಮ ದುಃಖದಿಂದ ಗಳ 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 ಅಳುತ್ತಾನ. ಅದಕ್ಕೆ ಅಂದಿನ ಹಿಡಿದು ಇಂದಿನ ತನ ಆಲಗಿಡ ಎದಕ್ಕೆ ಅಳುತ್ತದ ಅಂದ್ರೆ ಪರಮಾತ್ಮ ಕೂತು ಆಲಗಿಡದೊಳಗೆ ಹತ್ತಿದಕ್ಕಾಗಿ ಈಗ ಅದು ಅಳುತ್ತದ.
ರಾತ್ರಿ ಆಗ್ತದ್ರಿ ಮತ್ ಹಗಲತ್ತಳು.
ಮ್ಯಾಲ ಪರಮಾತ್ಮ ಕೂತು, ಮ್ಯಾಲ ಪರಮಾತ್ಮ ಕೂತು ಆಲದ ಗಿಡ ಜಡಿ ಒಳಗೆ ಕೂತು ಅದು ಗಳ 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 ಯಾವಾಗ ಕೂತು ಅಳ್ತಾನ ಅವಾಗ ಅಂದಿ ಹಿಡಿದು ಇಂದಿನ ತನ ಆಲಗಿಡ ಅಳುತ್ತದ. ಮ್ಯಾಲ ಕೂತು ನರ್ತನೆ ಮಾಡ್ತಾ ನರ್ತನೆ ಮಾಡ್ತಾ ನರ್ತನೆ ಮಾಡ್ತಾ ಇವ ಪರಮಾತ್ಮ ಸೂಟಿ ಮಾಡ್ತಾನ. ಇವ ಬ್ಯಾರೆ ವೇಷದೊಳಗೆ ಹೋಗಿ ಸೂಟಿ ಮಾಡಿ ಹೇಳ್ತಾನ ಪಾರ್ವತಿಗೆ, ನೀ ಹಂಗಲ್ಲ, ನನ್ನ ಸಾವು ಅವನ ಕೈಯೊಳಗಿಲ್ಲ, ನನ್ನ ಸಾವು ಅವನ ಕೈಯೊಳಗಿಲ್ಲ, ಅವನ ಸಾವು ಅವನ ಕೈಯೊಳಗಲ್ಲ ನಾ ಹೇಳ್ತೀನಿ ಅಂದಾಗ ನರ್ತನೆ ಮಾಡುತ್ತಾ ಮಾಡುತ್ತಾ ಬುಜ್ಜಕ್ಕ ಟೊಂಕಕ್ಕ ಹೆಗಲಿಗೆ ಕುತ್ತಿಗೆಗೆ ಇಟ್ಟುಕೊಂಡು ನಡುವ ಅಳ್ಳತ್ತಿಲ್ಲ ಎಡ್ಡು ಕೈ ಇಟ್ಕೊ ಅವನು ಇಟ್ಕೋತಾನ ಸತ್ತೋತನಂತ ಪರಮಾತ್ಮ ಸೂಚನೆ ಕೊಟ್ಟಾಗ ಈಕೆ ನರ್ತನೆ ಮಾಡುತ್ತಾ ಮಾಡುತ್ತಾ ಪಾರ್ವತಿ ನರ್ತನೆ ಅವಾಗ ಯಾಕಂತ ಕೇಳಿದ್ರೆ ಅದಕ್ಕೆ ಹೇಳ್ತಾರೆ ನೋಡ್ರಿ, ಹೆಂಗಸ್ ಕಂಡ್ರೆ ಗಣಸಿ ಗುಂಗಿರ್ತದಂತ. ನೋಡಿ ಇದ್ರ ಕಚ್ಚಿ ಕಳೆದು ಹೋಗೋದು ಗೊತ್ತೇ ಇಲ್ಲ. ಅದಕ್ಕ ಇದು ನರ್ತನೆ ಮಾಡುತ್ತಾ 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 ಒಯ್ದು ನಡು ಸುಳಿ ಒಳಗ ಅಳ್ಳತ್ತಿದೊಳಗೆ ಇಟ್ಕೋಬೇಕಾದ್ರೆ ಭಸ್ಮಾಸುರ ಸುಟ್ಟು ಭಸ್ಮ ಆಗ್ತಾನೆ. ಅವಾಗ ಪಾರ್ವತಿಗೆ ಎತ್ತುಕೊಂಡು ಅವಾಗ ಪರಮಾತ್ಮ ಬರ್ತಾನೆ. ಭಸ್ಮಾಸುರ ಭಸ್ಮಾಗಿ ಹೋದನೋ ಹೆಣ್ಣಿನ ಕಾಲಾಗ, ವಿಶ್ವರ್ಯ ವೀರ್ಯ ಚೆಲ್ಲಿಕೊಂಡಿದನೋ ಮೊಯಿಸಿ ಬಿಲ್ಗಣಿಗೆ. ದುಷ್ಟ ಕೀಚಕ ನಷ್ಟವಾಗಿ ಹೋದ ದ್ರೌಪದಿ ಕಾಲಾಗ. ಸಹಸ್ರ ಯೋನಿ ಶರೀರಕ್ಕ ಪಡಕೊಂಡ ಇಂದ್ರ ತಾಸಿನ್ಯಾಗ. ತಾಸಿಲಿ ಐಲ ದೇವಿಯ ವ್ರತ ಮಾಡಿದಾನ ಭಂಗ, ದೋಷ ಕಟ್ಟಿಕೊಂಡ ಪದರಾಗ, ದೋಷ ಕಟ್ಟಿಕೊಂಡ ಪದರಾಗ. ಸೀತನ ಕಳಕೊಂಡು ರಾಮ ರಘುಪತಿ ಆದ್ರೂ ಹಕ್ಕಿ ಪಕ್ಕಿ. ಸೀತಾನ ಕಳಕೊಂಡು ರಾಮ ರಘುಪತಿ ಆದ್ರೂ ಹಕ್ಕಿ ಪಕ್ಕಿ. ಕಾಂತಾರ ತಿರಗಿ ಹುಡುಕ್ಯಾಡುತ್ತಾರ ಅತ್ತು ಬಿಕ್ಕಿ ಬಿಕ್ಕಿ. ಕಾಂತಾರ ತಿರಗಿ ಹುಡುಕ್ಯಾಡುತ್ತಾರ ಅತ್ತು ಬಿಕ್ಕಿ ಬಿಕ್ಕಿ. ಪಾತಕ ರಾವಣ ಸೀತೆಗಾಗಿ ಹೋದನ ಮನ ಬೊಕ್ಕಿ. ಪಾತಕ ರಾವಣ ಸೀತೆಗಾಗಿ ಹೋದ ನಮನ ಬುಕ್ಕಿ. ಪಾತಕ ರಾವಣ ಘಾತಕ ಮನುಜರು ನೀತಿಯ ಬಿಟ್ಟು ಪರಸ್ತ್ರೀಯರಿಗೆ ಕೆಳಕಿ. ಆಸ್ತಿ ಪಾಸ್ತಿಯನ್ನ ಬೇಡಿಕೊಂಡು ಇವರು ಹಸ್ತ ಹಿಡಿದರ ಬೋಕಿ, ಹಸ್ತದಲ್ಲಿ ಹಿಡಿದರ ಬೋಕಿ, ಇವರು ಹಸ್ತ ಹಿಡಿದರ ಬೋಕಿ. ಗಂಡ ಹೆಚ್ಚ ಪದ್ಧತಿ ಇಲ್ಲದ ಪದಗಳು ಕಟ್ಟಿ ಸುಮ್ಮನ ನೀ ಕೆಟ್ಟಿ. ನಮ್ಗೆ ಕೇಳ್ತಾರೆ ಕರ್ವಸಪ್ಪವರು ಪದ್ಧತಿಯಿಂದ ಪದ ಹಾಡತ್ತೆ. ಪದ್ಧತಿ ಇಲ್ಲದ ಪದಗಳು ಕಟ್ಟಿ ಸುಮ್ಮನೆ ನೀ ಕೆಟ್ಟಿ. ತೊಂದರ ತಗದು ಬಾಯಿಲೆ ಬಲ್ಲಂಗ ಒದರತಿ ಹಚ್ಚಿ ತಿಟ್ಟಿ. ತೊಂದರೆ ತಗದು ಬಾಯಿಲೆ ಬಲ್ಲಂಗ ಒದರತಿ ಹಚ್ಚಿ ತಿಟ್ಟಿ. ಮೇದನಿಯೋಳ ಹಿಪ್ಪರಗ ಭಾಗದ ಹೆಸರಾವ ತಟ್ಟಿ. ಸಿದ್ಧಲಿಂಗ ಮಹಾತ್ಮಿಕ ಮಾರಯ ಅಲ್ಲಿ ಬಂದು ಪದ ಇಟ್ಟಿ. ಕಂದ ನದಿಯ ನಳ ಮಂದಮತಿ ಅಲ್ಲಿಂದ ಚರಣ ಕಮಲ ಮುಟ್ಟಿ. ಕಂದ ನದಿಯ ಲಲ ಮಂದಮತಿ ಅಲ್ಲಿಂದ ಚರಣ ಕಮಲ ಮುಟ್ಟಿ. ಸೇವೆ ಮಾಡಿದ ಹುಚ್ಚಗೊಟ್ಟಿ, ಸೇವೆ ಮಾಡಿದ ಹುಚ್ಚಗೊಟ್ಟಿ.